ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿ, ಫ್ರೆಷರ್ಸ್ ವಿದ್ಯಾರ್ಥಿಗಳು ಕೂಡ ಈ ಒಂದು ವಿಡಿಯೋ ಅನ್ವಯ ಆಗುತ್ತೆ, don't worry. So ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಇಲ್ಲಿ ಹೇಳಿರುವಂಥ ಇನ್ಫಾರ್ಮೇಷನ್ ನಿಮಗೆ ತುಂಬಾ ಹೆಲ್ಪ್ ಆಗಿರುತ್ತೆ. ಯಾಕೆಂದರೆ ನಿಮಗೆ 2024 ಮಾರ್ಚ್ 2ರಿಂದ ಮಾರ್ಚ್ 29 ಆ್ಯನ್ಯುವಲ್ ಎಕ್ಸಾಮ್ ನಿಮಗೆ ನಡೆಸಲಾಗುವುದು ಅಂತ ತಾತ್ಕಾಲಿಕ ವೇಳಾಪಟ್ಟಿ ಕೂಡ ರಿಲೀಸ್ ಆಗಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಇವಾಗ ಆಲ್ರೆಡಿ ಅಭ್ಯಾಸ ಮಾಡಿದಾರೆ. ಇವಾಗ ಇನ್ನೊಂದು ಗೊಂದಲ ಏನಂದರೆ, 100 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತಾ ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ? ಈ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರಲ್ಲ, ನೋಡಿ, ನಿಮಗೆ 100 ಅಂಕದ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಓಕೆ, ಇನ್ನು 20 ಮಾರ್ಕ್ಸ್ ನಿಮಗೆ ಎಲ್ಲಿದೆಯಲ್ಲ, MCQ ಕ್ವಶನಲ್ಲಿ ಕೊಡ್ಬೋದು, ಅಲ್ಲಂದರೆ ನಿಮಗೆ ಲಾಂಗ್ ಕ್ವಶನ್ನಲ್ಲಿ ಏನಿದೆಯಲ್ಲ ಹೆಚ್ಚುವರಿ ಪ್ರಶ್ನೆಗಳು ಕೊಡ್ತಾರೆ. ಓಕೆ, ಇನ್ನು 80 ಮಾರ್ಕ್ಸ್ಗೆ ಏನಿದೆಯಲ್ಲ ಇವರಿಗೆ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ನಡೆಸ್ತಾರೆ. ಇವಾಗ ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಪ್ರಿಪೇಟ್ರಿ ಎಕ್ಸಾಮ್ಗಳಂತ ನಡೆಸ್ತಾರೆ. ಇವಾಗ ಜನವರಿ 16ರಿಂದ ಇದೆ. ಜನವರಿ 16ರಿಂದ ಜನವರಿ 29 ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸಲಾಗುವುದು ಅಂತ ಎಲ್ಲ ಕಾಲೇಜಿನಲ್ಲಿ ಇವಾಗ ಅಲರ್ಟ್ ಕೂಡ ಆಗಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಎಲ್ಲ ಕಾಲೇಜಿನಲ್ಲಿ ಜನವರಿ 16ರಿಂದ ಜನವರಿ 29 ಈ ಒಂದು ದಿನಾಂಕ ಒಳಗಡೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸಬೇಕಂತ ಹೇಳಿದ್ದಾರೆ. ಸೊ ಇವಾಗ ಏನಿದೆಯಲ್ಲ ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ ಅಂತ ನಾನು ನಿಮಗೆ ಎಷ್ಟು ಬಾರಿ ಹೇಳಿದ್ದೇನೆ, ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ. ಬಟ್ ಒಂದೆರಡು ಪ್ರಶ್ನೆಗಳು ನಿಮಗೆ ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ ಅಂದರೆ ಪ್ರಿಪೇಟರಿ ಎಕ್ಸಾಮ್ನಲ್ಲಿ, ಬಟ್ ಆ ಕ್ವಶನ್ ಪೇಪರ್ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಮತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ನಿಮಗೆ ಪ್ರಕಟಣೆ ಮಾಡಿದ್ದಾರೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲನಕ್ಷೆಗಳು, ಅವು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲಸ್ ಇದು ಪ್ರಿಪೇಟ್ರಿದು ಮಾಡಲ್ ಕ್ವಶನ್ ಪೇಪರ್ ಇಂಪಾರ್ಟೆಂಟ್. ನಿಮ್ಮ ಹತ್ರ ಮಿಡ್ ಟರ್ಮ್ದು ಕ್ವಶನ್ ಪೇಪರ್ ಇದ್ದರೆ ಈ ಮೂರು ನೀವು ಮಾಡಲ್ ಕ್ವಶನ್ ಪೇಪರ್ ಓದಿದ್ರು ಕೂಡ ಏನಿದೆಯಲ್ಲ JUST PASSING MARKS ನಿಮ್ಮದು ಆರಾಮಾಗಿ ಇಲ್ಲೇ ಕವರ್ ಆಗುತ್ತೆ. ಯಾಕೆಂದರೆ ಇಲ್ಲೇ ಕ್ವಶನ್ಸ್ಗಳು ಏನು ಕೇಳಿದಾರೆ ನೋಡಿ, ಇವೇ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದೇ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಯಾವುದೇ ಒಂದು ಪರೀಕ್ಷೆ ಆಗಿರ್ಬೋದು ಅದು, ಓಕೆ, ಕನ್ನಡ ಸಬ್ಜೆಕ್ಟ್ ಆಗಿರ್ಬೋದು, ಇಂಗ್ಲೀಷ್ ಸಬ್ಜೆಕ್ಟ್ ಆಗಿರ್ಬೋದು, ನಾನು ಏನು ನಿಮಗೆ already political science, sociology, business studies, accountancy, okay, education subject ಆಗಿರ್ಬೋದು, ಜಿಯೋಗ್ರಫಿ, ಬೇಸಿಕ್ ಮ್ಯಾಥ್ಸ್ ಆಗಿರ್ಬೋದು. ಸೊ ಏನು ಎಲ್ಲ ಸಬ್ಜೆಕ್ಟ್ಗಳದಾವ ನೋಡಿ, ಥಿಯರಿ ಸಬ್ಜೆಕ್ಟ್ಗಳು, ಮಿಡ್ ಟರ್ಮ್ ಪರೀಕ್ಷೆಯ ಮಾಡಲ್ ಕ್ವಶನ್ ಪೇಪರ್ ಮತ್ತು ಇವಾಗ ನಿಮಗೆ ಶಿಕ್ಷಣ ಇಲಾಖೆಯವರು ಪ್ರಿಪೇಟರಿ ಏನು ಎಕ್ಸಾಮ್ಗಳು ನಡೆಸ್ತಾರೆ ನೋಡಿ, ಆ ಮಾಡಲ್ ಕ್ವಶನ್ ಪೇಪರ್ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ನಿಮಗೆ ಪ್ರಕಟಣೆ ಮಾಡಿದ್ದಾರೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ನೀಲಿ ನಕ್ಷೆಗಳಂತ, ಅದು ನಿಮಗೆ ಇಷ್ಟು ಓದ್ಕೊಂಡ್ರೆ ಏನಿದಿಲ್ಲ ಆರಾಮಾಗಿ ನೀವು ಏನಿದಿಲ್ಲ 35 ಆರಾಮಾಗಿ ಇಲ್ಲೇ ಬರುತ್ತೆ ನಿಮ್ಮದು, ಆರಾಮಾಗಿ ಇಲ್ಲಿ ನೀವು ಪಾಸ್ ಆಗ್ತೀರಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಸ್ಕೋರ್ ಮಾಡಬೇಕಂದ್ರೆ ನಾನು ಆಲ್ರೆಡಿ ಏನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೇನಲ್ಲ, ಅದಷ್ಟು ಅಭ್ಯಾಸ ಮಾಡ್ಕೊಳ್ಳಿ ಸ್ಕೋರ್ ಮಾಡ್ಬೇಕನ್ನೋರು. ಓಕೆ, 75 ಮತ್ತು 80, 95 ರಿಸಲ್ಟ್ ಮಾಡ್ಕೋಬೇಕನ್ನೋರು ಏನಿದೆಯಲ್ಲ ವಿಡಿಯೋಗಳು ನೋಡ್ಕೊಳ್ಳಿ. ಆಲ್ರೆಡಿ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಬಗ್ಗೆ ಹೇಳಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮಾರ್ಚ್ ಎಕ್ಸಾಮ್ ಬರುವವರೆಗೆ ಇಲ್ಲಿ ನಾನು ನಿಮಗೆ ವಿಡಿಯೋಗಳು ಮಾಡ್ತಾ ಇರ್ತೇನೆ, ಕ್ಲಾಸಸ್ ಮಾಡ್ತಾ ಇರ್ತೇನೆ. All the best.